ಒಬ್ಬ ವಕೀಲನ ಮೇಲೆ 420 ಕೇಸು ರಿಜಿಸ್ಟರ್ ಮಾಡಿದ್ದೀರಿ. ಅವರು 8 ಕೇಸ್ ನಮಗೂ ಅವ್ರಿಗೂ ಇದು ಸುಮ್ಮನೆ ಸುಮ್ಮನೆ ನೋಡೆಲ್ಲ ಫಾಲ್ಸ್ ಕೇಸಸ್ಸು ನಮ್ಮ ಜಮೀನ್ ಮೇಲೆ ಹಾಕ್ಕೊಂಡಿದ್ನು. 2 ಕೇಸ್ ಮೊನ್ನೆ AC ಕೋರ್ಟಲ್ಲಿ 2 ಕೇಸು ನಮ್ಮ ಕಡೆನೇ ಆಯಿತು. ಬುಧವಾರ ಒಂದು ಕೇಸ್ಗೆ ರಾಜಿ ಮಾಡ್ಕೊಬೇಕು ಅಂತೇಳಿ ಆತನೇ ಅಪ್ಲಿಕೇಶನ್ ಹಾಕ್ಕೊಂಡು ನಮಗೆ 3-4 ಸತಿ ಹೇಳಿದ್ರು. ನಾನು ರಾಜಿ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದಕ್ಕೆ ಜಡ್ಜ್ ಅವ್ರು ಹೇಳ್ದಂತೇಳಿ ಜಡ್ಜ್ ಮುಂದೆನೇ ಹೋಗಿ ನನಗೆ ರಾಜಿ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟೆ. ಆತನ ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ನಮ್ಮ JCB ಅಲ್ಲಿ ನಿಲ್ಲಿಸ್ತೀರಿ. ಆತನದು ಆಫೀಸು ಇಲ್ಲ ಅಲ್ಲಿ, ಆತನಿಗೂ ಆ ಬಿಲ್ಡಿಂಗು ಸಂಬಂಧನೇ ಇಲ್ಲ. ನಮ್ಮ JCBನ ಅಲ್ಲಿ ನಿಲ್ಲಿಸ್ತೀರಿ. ನಮ್ಮ JCB ನಿಲ್ಸಕ್ಕೆ ಹೋಗಿದ್ದಾಗ ನಮ್ಮ ಆಪ್ರೇಟರ್ಗೆ ಅವರು ಟೂ ವೀಲರ್ ಅಡ್ಡ ಹಾಕ್ಬಿಟ್ಟು ಇವ್ರು ನಮ್ಮ ಆಪ್ರೇಟರ್ ಹೋಗಿ ಮಧು ಅಂತೇಳಿ ಕೇಳಿದ್ದಾರೆ. ಅಣ್ಣ ಗಾಡಿ ಎತ್ತಿ ಅಂದಿದ್ದಕ್ಕೆ ನಿಮ್ಮ ಅಪ್ಪಂದ ರೋಡು, ನೀನು ಯಾರಿಗೆ ಹೇಳ್ತಿ ಹೇಳ್ಕೊ ಹೋಗಲ್ಲ, ನಿನ್ನ ಅಮ್ಮನಕ್ಕೆ ಅಂತ ಅವ್ನು ಬೈದು ಕಳಿಸಿದ್ನು. ಆಮೇಲೆ ನಮ್ಮ ಆಪ್ರೇಟರ್ ನನಗೆ ಫೋನ್ ಮಾಡಿದ್ದಕ್ಕೆ ನಾನು ಹೋದೆ. ಅಲ್ಲಿ ಹೋಗಿ ನಾನು ಆತನ ಮಾತಾಡಿಸ್ಲೂ ಇಲ್ಲ. ಆ ಆಫೀಸಲ್ಲಿ ITI Nagaraj ಅಂತೇಳಿ ನಮ್ಮ ವಾರ್ಡವ್ರೆ, ಆತನ್ನ ಕೇಳ್ತಾ ಇದ್ದೀನಿ. ಆತನ ಕೇಳೋಷ್ಟೊಳಗೆ ಇವನು ಏಕಾಏಕಿ ನಿನ್ನ ಅಮ್ಮನ ಕೆಯ, ನಿನ್ನ ಜಾತಿನ ಕೆಯ, ನಿನ್ನ ಅಮ್ಮನ ಒಡ್ ನನ್ನ ಮಗನೇ, ನೀನೇನೋ ಬಂದು ಕೇಳೋ, ನಿಮ್ಮ ಅಪ್ಪಂದೇನೋ ರೋಡು ಅಂತೇಳಿ ಇದು ಮಾಡಿ ಫುಲ್ಲಾಗಿ ಕುಡ್ದಿದ್ದಾನೆ. ಅವರು ರೆಗ್ಯುಲರ್ ಆಗಿ ಅಲ್ಲೇ ಕುಡಿಯೋದು. ಕುಡಿದು ಬಿಟ್ಟು ಅವನ್ನ ಆಲ್ರೆಡಿ ಚೆಕ್ ಮಾಡಿ, ಅವ್ನು ಬ್ಲಡ್ ಚೆಕ್ ಮಾಡಿ ಫುಲ್ಲಾಗಿ ಕುಡಿದು ಬಿಟ್ಟು ನಿನ್ನ ಅಮ್ಮನೇ ಕೆಯ, ನಿನ್ನ ಜಾತಿನೇ ಕೆಯ, ಒಡ್ ನನ್ನ ಮಗನೇ, ನೀನು ನನ್ನ ಮೇಲೆ ಇದು ಮಾಡ್ತೀಯ ಅಂತೇಳಿ ಅಲ್ಲಿ ಇದ್ದಿದ್ದಂಥ ಚೇರ್ ಎತ್ಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿ, ಆಮೇಲೆ ಅಲ್ಲಿ ಯಾವುದೋ ಕಲ್ಲಿದ್ರೆ ಕಲ್ಲು ಎತ್ಕೊಂಡು ನನಗೆ ಈ ಭುಜದ ಮೇಲೆಲ್ಲ ಹೊಡೆದು ಹಲ್ಲೆ ಮಾಡಿದ್ದಾನೆ. ಇದು ಮೂಗು ಎಲ್ಲ ಫ್ರ್ಯಾಕ್ಚರ್ ಆಗಿದೆ, ಬ್ಲಡ್ ಬರ್ತಾ ಇದೆ, ಈ ಕೈ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ. ಎಕ್ಸ್ರೇ ನಾಳೆ ಮಾಡಬೇಕು
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಅಂತ ಹೇಳಿದ್ದಾರೆ. ಅವನ ಉದ್ದೇಶ ಇಷ್ಟೇ, ಅವನ ಮೇಲೆ 420 ಕೇಸ್ ಹಾಕಿರೋದು ಅವನು ಫೋರ್ಜರಿ ಮಾಡಿ ಫೋರೆನ್ಸಿಕ್ ರಿಪೋರ್ಟ್ಸ್ ಕೂಡ, ಲ್ಯಾಬ್ ರಿಪೋರ್ಟ್ಸ್ ಕೂಡ ಸಿಗ್ನೇಚರ್ಸ್ ಫೋರ್ಜ್ಡ್ ಅಂತೇಳಿ ಬಂದ್ಬಿಟ್ಟಿದೆ. ಅವನು ಅದನ್ನು ರಾಜಿ ಮಾಡ್ಕೊಂಡಿಲ್ಲ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನನ್ನ ಮೇಲೆ ಈ ರೀತಿ ಮಾರಣಾಂತಿಕ ಹಲ್ಲೆ ಮಾಡಿದ್ದಾನೆ. ಆದ್ರಿಂದ ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಅವನನ್ನು ಕೋರ್ಟ್ಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಬಿಡಲೇಬಾರ್ದು. ಅವನು ಇದೇ ರೀತಿ ವೀರಭದ್ರ ನೋಡಿ, ಇವರು ಇಲ್ಲೇ ಇದ್ದಾರೆ. ಇವರು ಕೂಡ ಒಂದು 3,30,000 ರೂಪಾಯಿ ಕೋರ್ಟಲ್ಲಿ 5 ಲಕ್ಷ ಕೇಸ್ ಚೆಕ್ ಬೌನ್ಸ್ ಕೇಸ್ ಕೊಟ್ಟಿದ್ರೆ ಆರ್ಡರ್ ಮಾಡಿಕೊಂಡು ಅವ್ರಿಗೂ ದುಡ್ಡು ಕೊಡ್ದಿರಾ ಇದೇ ಬಂಗಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು ಸಹ ಅದನ್ನು ಪೊಲೀಸ್ ಸ್ಟೇಷನ್ಗೆ ಕರೆದ್ರು ಸಹ ಪೊಲೀಸವರು ಅವ್ನು ಪೊಲೀಸ್ ಸ್ಟೇಷನ್ಗೆ ಬಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿಲ್ಲ. ಅವನ ಮೇಲೆ ಇದೇ ಅಲ್ಲ, ಬೇಕಾದಷ್ಟು ಕೇಸುಗಳಿದೆ. ನಮ್ಮ ಜಮೀನ್ ಮೇಲೇ 10ಕ್ಕೂ ಹೆಚ್ಚು ಕೇಸುಗಳು ಹಾಕಿದ್ದಾರೆ. ನಾವು ಕಾನೂನು ರೀತಿ ಹೋರಾಟ ಮಾಡ್ತಾ ಇದ್ದೀರಿ. ಕಾನೂನಲ್ಲಿ ಏನಾದ್ರೂ ಅದಾಗಲಿ ಅಂತೇಳಿ ಅವನೊಬ್ಬ ವಕೀಲನಾಗಿ ಆ ವಕೀಲ ವೃತ್ತಿನ ಈ ಥರ ಅಡ್ಡ ಇಟ್ಕೊಂಡು ಅವನು ಎಲ್ಲ ಕ್ರಿಮಿನಲ್ ಕೇಸಸ್ಸೇ ಮಾಡ್ತಾ, ಎಲ್ಲ ಕ್ರಿಮಿನಲ್ ಚಟುವಟಿಕೆಗಳೇ ಒಂದು. ಅವನು ವಕೀಲಿ ವೃತ್ತಿಯಲ್ಲಿ ಯಾರಿಗೂ ಏನು ಒಳ್ಳೇದೇನು ಮಾಡ್ತಾ ಇಲ್ಲ. ಅವನು ವಕೀಲಿ ವೃತ್ತಿನ ಶಾಡೋ ಆಗಿ ಇಟ್ಕೊಂಡು ಎಲ್ಲ ಕ್ರಿಮಿನಲ್ ಈ ಥರ ಕ್ರಿಮಿನಲ್ ಆ್ಯಕ್ಟಿವಿಟೀಸೇ ಮಾಡ್ತಾ ಇರೋದು. Case number 1634 of 2024, forensic reports ಎಲ್ಲ 420 ಕೇಸ್. ಒಬ್ಬ ವಕೀಲನ ಮೇಲೆ 420 ಕೇಸ್ ಸುಮ್ಮನೆ ರಿಜಿಸ್ಟರ್ ಮಾಡ್ತಾರಾ?
ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಡಾಕ್ಯುಮೆಂಟ್ಸ್ ಎಲ್ಲ ಫೋರ್ಜರಿ ಮಾಡಿರೋದು. ಫೋರ್ಜರಿ ಮಾಡಿರೋದ್ರಿಂದ ಅವನ ಮೇಲೆ ಕೇಸ್ ಮಾಡಿದರೆ ಅವನು ಅದನ್ನ ನಾನು ರಾಜಿ ಮಾಡ್ಕೊಂಡಿಲ್ಲ ಅನ್ನೋ ಒಂದೇ ಉದ್ದೇಶದಿಂದ ನನ್ನ ಮೇಲೆ ಇಂಟೆನ್ಷನಲ್ಲಿ ಅವನು ಮಾರಣಾಂತಿಕ ಹಲ್ಲೆ ಮಾಡಿ ಜಾತಿ ಮೇಲೆಲ್ಲ ಬೈದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾನೆ.
ನನಗೂ ಸುನೀಲ್ ಕುಮಾರ್ ಅವ್ರಿಗೆ ಜಮೀನು ವಿವಾದ ನಡೀತಾ ಇತ್ತು, ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಹಾಗಿರ್ಬೇಕಾದ್ರೆ ಇವತ್ತು 2:30 ಗಂಟೆಯಲ್ಲಿ ಇದು ಭೋಗಿನಗರ ರಸ್ತೆಯಲ್ಲಿ PWD quarters ಪಕ್ಕದಲ್ಲಿ ಆ ರಸ್ತೆ ಬದಿಯಲ್ಲಿ ನಾನು ಟೂ ವೀಲರ್ ಗಾಡಿ ಪಾರ್ಕ್ ಮಾಡಿದ್ದೆ. ಆತನ ಡ್ರೈವರು JCB ಗಾಡಿ ಎತ್ಕೊಂಬಂದ. ನಾನಲ್ಲಿ ನಾಗರಾಜ್ ಸರ್ ರೂಮಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೆ. ಬಂದಿದ್ದೆ, ಗಾಡಿ ಎತ್ತು ಅಂದ. ಏನಪ್ಪ ಯಾರ್ದಲ್ಲ ಅದು, ಸರ್ಕಾರದ ಜಾಗ, ನಾನು ನಿಲ್ಸಿದ್ದೀನಿ, ನಾನು ಎತ್ತ ಮೇಲೆ ನೀನೆಲ್ಲ ನಿಲ್ಸ್ಕೊ, ನಾನು ಬೇಡ ಅಂದೆ. ಇಲ್ಲ ಎತ್ತಬೇಕು ಅಂದ. ಹಾಗೆ ಹೆಂಗ್ ಕೇಳ್ತೀಯ ನೀನು ಸರ್ಕಾರದ ರಸ್ತೆ ಅಂತಂದೆ. ಆಮೇಲೆ ಇಟ್ಕೊಂಡಿದ್ದೆ, ಹೋಗಿದ್ದೆ, ಸುನೀಲ್ ಫೋನ್ ಮಾಡಿದೆ. ಸುನೀಲ್ ಬಂದಿದ್ದೆ, ಯಾರು ಅವ್ನು ನಮ್ಮನ್ನ ಯಾರು ಅವ್ನು ಹಂಗೆ ಹೇಳ್ದವನು ಅಂತ ಇದ್ದ. ಏ ನಾನೇನಪ್ಪ, ಯಾಕೆ ಸರ್ಕಾರದ ರಸ್ತೆ ಅಲ್ಲನಪ್ಪ, ನಾನೇನು ಯಾರ್ದು ಪ್ರೈವೇಟ್ ಲ್ಯಾಂಡಲ್ಲಿ ನಿಲ್ಸಿಲ್ಲ, ನಿಮಗೆ ಸೇರಿದ್ದ ಅದು ಅಂತಂದೆ. ಎತ್ತಂದ್ರೆ ಎತ್ತಬೇಕು ಅಂದ. ಹಂಗೆ ಹೆಂಗೆ ಹೇಳ್ತೀಯ ನೀನು ಅಂದ. ಬಂದಿದ್ದೆ, ಒಂದೇಟಾಗ್ದ. ಸರಿ, ನನಗೂ ಆತನಿಗೆ ಗಲಾಟೆ ಆಯಿತು. ಆಮೇಲೆ ಇಳಿದು ಹೊಟ್ಟೋದ. ಆಮೇಲೆ ಒಂದು ಇಬ್ರು ಯಾರೋ ಇಬ್ಬರನ್ನ ಕರ್ಸ್ಕೊಂಡ. ಯಾರ್ಯಾರು ಬಂದರು ಅವರೆಲ್ಲ ಏನು ಮಾಡಲಿಲ್ಲ. ಯಾರೋ ಒಂದು ಇಬ್ಬರನ್ನ ಕರ್ಸ್ಕೊಂಡಿದ್ದೆ, ಅವ್ರು ಬಂದಿದ್ದೆ, ಹೊಡೆದ್ರು, ಈ ತಲೆಗೆ ಗುದ್ದಿದ್ರು ಅಲ್ಲಿ. ಆಮೇಲೆ ಅದಾದ್ಮೇಲೆ ಸರಿ ನಾನು ಬಂದ್ಬಿಟ್ಟೆ. ಬಂದು ಹಾಸ್ಪಿಟ್ಲಿಗೆ ಬಂದೆ. ಹಾಸ್ಪಿಟ್ಲ್ ಮುಂದ್ಗಡೆ ಬಂದಿದ್ದೆ, ತಿರುಗಿ ಅವರೇ 3 ಜನ ಬಂದಿದ್ದು. ಇಲ್ಲಿ ಕೈಗೂ ಕಾಲ್ಗೂ ಎಲ್ಲ ತಲೆಗೂ ಎಲ್ಲ ಹೊಡೆದ್ರು, ಕಾಲೆಲ್ಲ ಟ್ವಿಸ್ಟ್ ಮಾಡಿದ್ರು. ಆಮೇಲೆ ನಾನು ಬಂದು ಇಲ್ಲಿ, ಆಮೇಲೆ ನಮ್ಮ ಜೂನಿಯರ್ ಒಬ್ಬರು ಬಂದರು, ಅವ್ರು ಬಂದಿದ್ದು ಇಲ್ಲಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರು. ಈ ಥರ ಇದಕ್ಕೆಲ್ಲ ದ್ವೇಷ ಏನಂತಂದ್ರೆ ಆ ಜಮೀನ್ ವಿವಾದ ಐತಲ್ಲ ಅದು, ಅದರಿಂದ ಏನೇ ಮಾಡಿ ನಾನು ಆ ಕೇಸ್ ಬಿಟ್ಬಿಡ್ಬೇಕು ಇವ್ರಿಗೆ. ಕೇಸ್ ಬಿಟ್ಬಿಟ್ರೆ ಇವ್ರಿಗೆ ಅಂತ ಸಮಸ್ಯೆ ಇಲ್ಲ. ನಾನು ದುಡ್ಡು ಕೊಟ್ಟು ಕೊಂಡ್ಕೊಂಡಿರೋದು ಅದು. ಈ ವಿವಾದ ನಡೀತಾ ಇದೆ.
ಕೋರ್ಟಲ್ಲಿ ನಡೀತಿದೆ ಮತ್ತೆ AC ಕೋರ್ಟಲ್ಲಿ ಅವ್ರಿಗೆ ಆಗಿದೆ ಅಂತಲ್ಲ.
AC ಕೋರ್ಟಲ್ಲಿ ಯಾವುದು ಅವ್ರಿಗಾಗಿಲ್ಲ, AC ಕೋರ್ಟಲ್ಲಿ ಆಗಿಲ್ಲ. ನಮ್ಗೆ ಸಿವಿಲ್ ಕೋರ್ಟಲ್ಲಿ ನನ್ಗೆ ಆಗಿರೋದು ಅಗ್ರಿಮೆಂಟು. AC ಕೋರ್ಟಲ್ಲಿ ಅಗ್ರಿಮೆಂಟ್ ಕೇಸ್ ಅಲ್ಲೇನು ನಡೆಯುತ್ತೆ, ಅಲ್ಲೇನು ನಡೆಯೋದಿಲ್ಲ.
ನೀವು ನೀವು ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದೀರಾ ಅಂತ ಅವ್ರ ಆರೋಪ ಸರ್ ನಿಮ್ಮ ಮೇಲೆ.
ಅಗ್ರಿಮೆಂಟ್ ಸಿವಿಲ್ ಕೋರ್ಟಿಗೆ ಸಂಬಂಧಪಟ್ಟ. ನಕಲಿ ದಾಖಲೆ ನಾನು ಇವ್ರದ್ದು ಯಾವ್ದು ದಾಖಲೆಯನ್ನು ಸೃಷ್ಟಿ ಮಾಡಿಲ್ಲ.
420 ಕೇಸು ಆಗಿದೆ ಒಬ್ಬ ವಕೀಲರ ಮೇಲೆ ಅಂತ ಅವ್ರು ಹೇಳ್ತಾವ್ರೆ.
ಸುಳ್ಳು ಕೇಸ್ ಹಾಕ್ತಾರೆ, ಸುಳ್ಳು ಕೇಸ್ ಹಾಕ್ತಾರೆ ಬಿಡಿ. ಇವ್ರ ಡಾಕ್ಯುಮೆಂಟ್ ನಾನು ಯಾವ್ದು ಸೃಷ್ಟಿ ಮಾಡಲಿಲ್ಲ, ಇವ್ರ ಮೇಲೆ ನಾನು ಯಾವ್ದು.
ಲೈಕ್ ಈಗ ವಕೀಲರ ಮೇಲೆ 420 ಕೇಸ್ ಹಾಕ್ಬೇಕಾದ್ರೆ ಅದೊಂದು ಇದೆ ಅಲ್ವಾ?
ಈಗ ಯಾರು ಚೀಟಿಂಗ್ ಮಾಡಿದಾರೋ ಅಂದ್ರು, ಯಾರು ಚೀಟಿಂಗ್ ಒಳಗಾಗಿದಾರೋ ಅವ್ರು ಕಂಪ್ಲೇಂಟ್ ಕೊಡ್ಬೇಕಲ್ವಾ? ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿಲ್ಲ, ಈತನೇ ಕೊಟ್ಟಿರೋದು ಕಂಪ್ಲೇಂಟು. ಈಗ ಅವರು ಕಂಪ್ಲೇಂಟ್ ಕೊಡಿ ಅಂತಲೂ ಹೇಳಲಿಲ್ಲ. ಈತನೇ ಎಲ್ಲ ಸೃಷ್ಟಿ ಮಾಡ್ಕೊಂಡು ಕಂಪ್ಲೇಂಟ್ ಕೊಟ್ಟು, GPay ತಗೊಂಬಿಟ್ಟು ಕಂಪ್ಲೇಂಟ್ ಕೊಟ್ಟು 420 ಕೇಸ್ ರಿಜಿಸ್ಟರ್ ಮಾಡಿದ್ರೆ ಈತನ ನಾನು ಡಾಕ್ಯುಮೆಂಟ್ ಯಾವ್ದು ಸೃಷ್ಟಿ ಮಾಡಿದ್ದೀನಿ? ನನಗೆ ಅವ್ರ ಕಡೆಯಿಂದ ಇನ್ನು ಎಷ್ಟು ಅಮೌಂಟ್ ಬರಬೇಕು? ಯಾರು ನಂಜುಂಡಗೌಡ ಅಂತ ಅವ್ರು ತೀರೋದ್ರು, ಅವ್ರ ಏನು ಮಿಸಸ್ಸು ತೀರೋದ್ರು, ನಮ್ಗೆ ಅವ್ರಿಗೂ ಈ ಟ್ರಾನ್ಸಾಕ್ಷನ್ಸ್ ಜಾಸ್ತಿ ಇತ್ತು. ಈತನಿಗೂ ನನ್ಗೆ ಯಾವ್ದು ಟ್ರಾನ್ಸಾಕ್ಷನ್ ಇಲ್ಲ, ಎಂಥದ್ದು ಇಲ್ಲ. ಈತನ ಅವ್ರ ಬೇಕು ಅವ್ರ ಜಮೀನು GPay ಮಾಡಿಸ್ಕೊಂಡ್ಬಿಟ್ಟು ಈತನ ಕಂಪ್ಲೇಂಟ್ ಕೊಟ್ಟು ಈ ಥರ ಕೇಸ್ ರಿಜಿಸ್ಟರ್ ಮಾಡಿಸಿದ್ರೆ ಈತನ ಯಾವ್ದು ನಾನು ಚೀಟಿಂಗ್ ಮಾಡಿದ್ದೀನಿ?
ಅವ್ರ ಸ್ಥಳಕ್ಕೆ ಬಂದು ಗಲಾಟೆ ನಡೆಯೋ ಸಂದರ್ಭದಲ್ಲಿ ಜಾತಿ ನಿಂದನೆ ಮಾಡಿದ್ರಂತ ಅವ್ರು ಆರೋಪ ಮಾಡ್ತಿದ್ರು.
ಅವ್ರ ಜಾತಿ ಯಾವ್ದಂತಲೇ ನನ್ಗೆ ಸರಿಯಾಗಿ ಗೊತ್ತಿಲ್ಲ. ಒಂದು ಜಾತಿಗೂ ಈ ವಿಚಾರಕ್ಕೆ ಏನ್ ಸಂಬಂಧ ಇದೆ? ಈಗ ಬಂದಿರೋದು ಅಲ್ಲ, ವೆಹಿಕಲ್ ಪಾರ್ಕಿಂಗ್ ವಿಚಾರಕ್ಕೆ ಬಂದಿದ್ದು.
ಜಾತಿ ನಿಂದನೆ ಮಾಡಿ ನನ್ನನ್ನು ಕಲ್ಲಲ್ಲಿ ಹೊಡೆದು
ಜಾತಿನ ಯಾಕೆ ನಾನು ಬೈಲಿ? ಜಾತಿ ನನ್ಗೆ ಅವ್ರ ಜಾತಿನೂ ಗೊತ್ತಿಲ್ಲ, ಜಾತಿನ ಯಾಕೆ ನಾವು ಬೈಲಿ? ನಾನು ಅವ್ರು ಅಲ್ಲಿ ಇರೋರ್ನ ಯಾರನ್ನಾರು ಕೇಳಿ ಜಾತಿನ ಬೈದಿದ್ದೀನಿ ನಾನು, ಯಾರನ್ನಾರು ಕೇಳಿ, ಯಾರು ಹೇಳ್ಬಿಡ್ಲಿ ಒಬ್ಬರು, ಯಾರು ನಾನು ಜಾತಿನ ಬೈದಿ ಅಂತ. ಇದೆಲ್ಲ ಸೃಷ್ಟಿ. ಯಾಕೆಂದ್ರೆ ಈ ತರ ಗಲಾಟೆ ಆಯ್ತಲ್ಲ, ಇದರಿಂದ ಎಸ್ಕೇಪ್ ಆಗ್ಬೇಕು, ಅದಕ್ಕೆ ನನ್ನ ಮೇಲೆ ಆರೋಪ ಮಾಡ್ಬೇಕು, ಇದು ಅವ್ರ ಉದ್ದೇಶ. ಯಾರನ್ನ ಹೇಳಿ, ಅವ್ರ ಜಾತಿ ಯಾವ್ದಂತೂ ನನಗೆ ಸರಿಯಾಗಿ ಗೊತ್ತಿಲ್ಲ.
ಎಷ್ಟು ಗುಂಟೆ ಅಲ್ಲಿರೋದಲ್ಲಿ?
ಅಲ್ಲಿ 5 ಗುಂಟೆ, ಅದು ಟೋಟಲ್ ಇರೋದು 30 ಗುಂಟೆ, ಅದ್ರಲ್ಲಿ 5 ಗುಂಟೆ ನನಗೆ ರಿಜಿಸ್ಟರ್ ಇದು ಅಗ್ರಿಮೆಂಟ್ ಆಗಿ
5 ಗುಂಟೆ. ಅವರು ನಿಮ್ಗೆ ಯಾಕೆ ಕೋರ್ಟ್ ಮೆಟ್ಲೇರೋ ಪರಿಸ್ಥಿತಿ ಬಂತು?
ಪರಿಸ್ಥಿತಿ ಬಂತಂದ್ರೆ ಅವ್ರು ರಿಜಿಸ್ಟರ್ ಮಾಡ್ಕೊಳ್ಳಿಲ್ಲ. ಅದು ಕೋರ್ಟಲ್ಲಿ ಕಾಂಪ್ರಮೈಸ್ ಮಾಡ್ಕೊಡ್ರಿ, ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳ್ದ, ಒಪ್ಕೊಂಡ, ಕಾಂಪ್ರಮೈಸ್ ಡಿಕ್ರಿ ಆಯ್ತು. ಆಮೇಲೆ ನಿಮ್ಗೆ ಎಕ್ಸಿಕ್ಯೂಷನ್ ಹಾಕಿದ್ದೀನಿ. ಈಗ ಅದು ಮಾಡ್ಕೊಡ್ತಿರೋದು ತಪ್ಪು ಯಾರ್ದು? ಆತಂತ ನಂದ, ಆತಂತಾನೆ ನಾನು ರಿಜಿಸ್ಟರ್ ಮಾಡ್ಕೊಡ್ಬೇಕು. ಮಾಡ್ಕೊಡ್ಲಿಲ್ಲ, ಅದು ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ. ಈಗ ಅದನ್ನು ಅವ್ರು ಕೋರ್ಟಲ್ಲಿ ಕೇಸ್ ಹಾಕಿ ಕಾಂಪ್ರಮೈಸ್ ಆಗಿದ್ರು ಕೂಡ ಈಗ ಎಕ್ಸಿಕ್ಯೂಷನ್ ನಡೆದಿದ್ರು ಕೂಡ ಇವಾಗಲೂ ಬಂದು ರಿಜಿಸ್ಟರ್ ಮಾಡ್ಕೊಡ್ತಾ ಇಲ್ಲ. ಯಾಕಂದ್ರೆ ನಾವು ಲಪ್ಟಾಯಿಸ್ಬಿಡ್ಬೇಕು ಅಂತ.
ಈಗ ನಿಮ್ಮ ಮುಂದಿನ ನಡೆ?
ಮುಂದಿನ ನಡೆ ಏನಿಲ್ಲ, ಕೇಸ್ ಆಗಿದೆ, ನಡೀತಾ ಇದೆ. ಇದು ಕಾನೂನುಬದ್ಧವಾಗಿ ಏನ್ ನಡೀತದೋ ಅದು ಆಗಲಿ.